ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವ್ಲಾಗ್ ಬಂದು ನನ್ನ ಮಗನಿಗೆ ಮುಡಿ ಕೊಡೋಕ್ಕೆ ಅಂತ ಧರ್ಮಸ್ಥಳಕ್ಕೆ ಹೊರಟಿದ್ವಿ. ಸೊ ಆ ವ್ಲಾಗನ್ನು ಶೇರ್ ಮಾಡ್ಕೋತಾ ಇದೀನಿ. ನನಗೆ ಮನೇಲೆಲ್ಲ ತುಂಬ ವ್ಲಾಗ್ ಮಾಡೋಕ್ಕಾಗಿಲ್ಲ, ಮಗು ಇಟ್ಕೊಂಡು ಪ್ಯಾಕಿಂಗು ಅದು ಇದು ಇದ್ದೇ ಆಗ್ಬಿಡ್ತು. ಹಾಗೆ ನಾವು ಹೊರಡ್ತಾ ಇರೋವಂಥದ್ದು ಈಗ ಸಿಗಂದೂರಿಗೆ ಫಸ್ಟ್ ಹೋಗ್ತಾ ಇದೀವಿ. ನಮ್ಮ ನಾದಿನಿ ಮಗಳು ಕೂಡ ಸಿಗಂದೂರಲ್ಲಿ ಮಂಡೆ ಕೊಡಬೇಕು ಅಂತಿದ್ರು. ಅದಕ್ಕೆ ಅತ್ತೆ, ಅಮ್ಮ, ನಾನು, ಹಸ್ಬೆಂಡು, ನಾದಿನಿ, ಅವರ ಹಸ್ಬೆಂಡು, ಮಗ, ಇಷ್ಟು ಜನ ಹೋಗ್ತಾ ಇದೀವಿ. ನೋಡ್ಬೋದು, ಸೀಟ್ ಮೇಲೆ ಮಲಗಿಸ್ಬಿಟ್ಟಿದ್ದೀನಿ. ಬೆಳಗ್ಗೆ ರಾತ್ರಿ ಸಿಗಂದೂರ್ಗೆ ಹೋಗೋಕ್ಕೂ ಮುಂಚೆ ಸಾಗರ ಅಲ್ಲಿ ರೂಮ್ ಮಾಡಿ ಫ್ರೆಶ್ ಅಪ್ ಆಗಿ ಹೋಗ್ತಾ ಇದ್ದೀವಿ. ಈಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಎಲ್ಲ ರೆಡಿ ಆಗ್ತೀನಿ, ಸರಿ ಹಾಕ್ಕೊಡ್ತೀನಿ. ಮಗ ನೋಡ್ಬೋದು, ಮುಂದೆ ಇದ್ದಾರೆ. ಬನ್ನಿ, ಹಿಂಗಾಗುತ್ತೆ ದರ್ಶನ ಖಾಲಿ ಇದ್ರೆ ಸಾಕು. ನಮ್ಮ ಮೇಡಮ್ ಗುಡ್ ಮಾಡಿಸ್ಕೊಂಡು ಅಲ್ಲಿಂದ ಕೊಲ್ಲೂರು ಹೊರಡೋದು. ಎಷ್ಟೊತ್ತಾಗುತ್ತೆ ಏನು ನೋಡೋಣ. ಬೇಡ, ಇಲ್ಲಲ್ಲ ಅನ್ಸುತ್ತ ದೇವಸ್ಥಾನ. ಈ ದೇವಸ್ಥಾನ ಅಲ್ಲ, ಅವ್ರು ಹೇಳಿ ದೇವಸ್ಥಾನದಲ್ಲಿ ಕೊಡ್ತಾರೆ ಅಂದರು. ಸಾಗರ ಅಲ್ಲಿ ರೂಮ್ ಮಾಡಿದ್ವಿ. ಅರ್ಲಿ ಮಾರ್ನಿಂಗ್ ಒಂದು 2 ಓ ಕ್ಲಾಕ್ ರೀಚ್ ಆದ್ವಿ ಅಲ್ಲಿ. ಅಲ್ಲಿಂದ ನಾವು ಸಿಗಂದೂರ್ಗೆ ಹೊರಡೋಣ ಅಂತ ಬರುವಾಗ ಅಲ್ಲೇ ರೂಮ್ ಚೆಕ್ಔಟ್ ಮಾಡುವಾಗ ಅವ್ರು ಹೇಳಿದ್ರು, ಸೊ ಇಲ್ಲೊಂದು ಮಠ ಇದೆ, ಅಲ್ಲಿ ಹೋಗಿ ಚೆನ್ನಾಗಿದೆ ಅಂತ. ಬಟ್ ನಾವು ಅದು ಅಂದ್ಕೊಂಡು ಇಲ್ಲೊಂದು ಹಳೇ ದೇವಸ್ಥಾನಕ್ಕೆ ಬಂದಿದ್ವಿ. ತುಂಬ ಚೆನ್ನಾಗಿದೆ. ಮುಂದೆ ಇದೆಯಾ?
ಅಲ್ಲ, ಹಂಗದೆ ಊರು ಹೆಸರು ಇದು. ಈ ದೇವಸ್ಥಾನ ಅಲ್ಲ.
ಅಘೋರೇಶ್ವರ ದೇವಸ್ಥಾನ, ಇಕ್ಕೇರಿ. ಚೆನ್ನಾಗಿದೆ, ಒಂಥರ ಓಲ್ಡ್ ಟೆಂಪಲ್ಲು, ವೈಬ್ಸ್ ಚೆನ್ನಾಗಿದೆ ನೋಡಿ. ನೇಚರು, ಬಿಸಿಲು ನೋಡಿ ಎಷ್ಟು ಚೆನ್ನಾಗಿ ಬರ್ತದೆ. ಸೂಪರ್ ಆಗಿದೆ. ಫೋಟೋ ಶೂಟ್ ಎಲ್ಲ ಚೆನ್ನಾಗಿ ಬರುತ್ತೆ. ನಾನು ಒಂದಷ್ಟು ಫೋಟೋ ಶೂಟ್ ಮಾಡ್ಕೋತೀನಿ.
ನೀವು ಕೈ ಎತ್ತಿ ಮುಖದ ಮೇಲಿಂದ.
ಸಖತ್ತಾಯ್ತಲ್ಲ. ದೇವಸ್ಥಾನ ತೆಗ್ದಿಲ್ವಾ?
ವಿಡಿಯೋ ಇಲ್ಲ, ವಿಡಿಯೋ ಇಲ್ಲ.
ಇಲ್ವಾ? ನಾನೇ.
ನಮ್ಮ ಗೌರ್ಮೆಂಟ್ ಇಂಥದ್ದು ಮಾಡ್ತಾರ.
ಇದು 37 ದೇವತೆಗಳ ಮೇಲೆ ಅಂತ ಶಿವನಿರೋದು.
ಎಲ್ಲಿ?
ಆ ಶಿವ.
37 ಆಶೀರ್ವಾದದಿಂದ ಬಂದಿರೋದ?
ಹ್ಞೂ, 37 ದೇವ್ರ ಮೇಲೆ ಅಂತೆ ಆ ಶಿವನಿರೋದು. ಕೆಳಗಡೆ 37 ದೇವತೆಗಳು ಇರುತ್ತೆ.
ಇದು ಅಖಿಲಾಂಡೇಶ್ವರಿ ದೇವಸ್ಥಾನ. ನಿಜ ಯಾರಾದರೂ ಬರೋರಿದ್ರೆ ಇಲ್ಲಿ ಬಂದು ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ಸರಿ, ಬಾ ತಗೋ.
ಇಲ್ಲಿ ತೆಕ್ಕೊಬೇಕು ಫೋಟೋ ಚಿನ್ನಿ, ಫ್ಯಾಮಿಲಿ ಫೋಟೋ ಚೆನ್ನಾಗಿ. ನಂಗೆ ಒಳ್ಳೆ ಬೇಲೂರು ಹಳೆಬೀಡು ನೋಡ್ದಂಗೆ ಐತೆ. ಈ ಟೆಂಪಲ್ ನಿಜ ತುಂಬಾ ತುಂಬ ಚೆನ್ನಾಗಿದೆ. ನಮ್ಮ ಗೌರ್ಮೆಂಟ್ ಇದನ್ನೆಲ್ಲ ಸ್ವಲ್ಪ ಟೂರಿಸ್ಟ್ ಪ್ಲೇಸಸ್ ಥರ ಬೋರ್ಡ್ಗಳು ಹಾಕೋದು ಇದೆಲ್ಲ ಮಾಡಬೇಕು. ನೀವು ಯಾರಾದರೂ ಸಿಗಂದೂರ್ಗೆ ಹೋಗೋರಿದ್ರೆ ಇಲ್ಲಿ ಬಂದು ಹೋಗಿ. ತುಂಬಾ ತುಂಬ ನಾನು ನಿಜ ಹಳೇ ಬೇಲೂರು ಹಳೆಬೀಡನ್ನು ನೋಡ್ದಂಗೆ ಆಯಿತು. ಸೊ ಇಲ್ಲೊಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡು ನಾವು ಇಲ್ಲಿಂದ ಮತ್ತೆ ಒಂದು ಟೆಂಪಲ್ ಹೇಳಿದ್ರು ನಾವು ಮಾಡಿದಂಥ ಹೋಟೆಲವರು, ಅಲ್ಲಿಗೆ ಹೊರಟಿದ್ದೀವಿ. ಬನ್ನಿ ಹಾದಿ ಹೇಗಿದೆ ಅಂತ ನೋಡೋಣ. ಇದು ಬಂದು ಸಾಗರದಿಂದ ಸಿಗಂದೂರ್ಗೆ ಹೋಗುವ ಆನ್ the ವೇಲೇ ಸಿಗುತ್ತೆ. ಒಂದು ಸ್ವಲ್ಪ ಒಳಗೆ ಬಂದರೆ ಅಷ್ಟೇ. ಇನ್ನೊಂದು ಹೊಸ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ಬನ್ನಿ. ನಾನು ಫಸ್ಟ್ ಟೈಮ್ ನೋಡಿದ್ದನ್ನು. ಈಗ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ, ರಾಮದುರ್ಗ ದೇವಸ್ಥಾನ ಅಂತ. ಅಲ್ಲಿ ನಾವು ರೂಮ್ ಮಾಡಿದ್ವಲ್ಲ, ಅಲ್ಲಿ ಹೇಳಿದ್ರು ಅವರು ಆ್ಯಕ್ಚುಲಾಗಿ. ಸೊ ಅಲ್ಲಿ ಬಂದಿದ್ದೀವಿ. ನೇಚರ್ ಅಂತೂ ಸೂಪರ್ ಆಗಿದೆ, ಮಂಕಿಗಳಿದೆ ಎಲ್ಲ welcome ಮಾಡೋಕ್ಕೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿತ್ತು ದೇವರು. ಅಲ್ಲಿ ಲಲಿತ ಸಹಸ್ರನಾಮ ಎಲ್ಲ ಓದ್ತಾ ಇರೋರು. ಸೊ ಎಲ್ಲ ನೋಡಿಕೊಂಡು, ದೇವರು ಅಷ್ಟೇ ತುಂಬ ಬೇರೆ ಭಂಗಿಯಲ್ಲೇ ಇತ್ತು. ಅವ್ರು ಹೇಳ್ತಿದ್ರು ಅದ್ರ ಬಗ್ಗೆ ಇತಿಹಾಸ ಎಲ್ಲ, ಅದನ್ನೆಲ್ಲ ತಿಳ್ಕೊಂಡು ಇಲ್ಲಿಂದ ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋದ್ವಿ. ಇದೆಲ್ಲ ಹೊಸ ದೇವಸ್ಥಾನ ಅಂದರೆ ಫಸ್ಟ್ ಟೈಮ್ ಹೋಗಿದಂಥದ್ದು. ನೀವು ಯಾರಾದರೂ ಹೋಗಿದ್ರೆ
ಸ್ವಿಮ್ಮಿಂಗ್ ಪೂಲ್ ಅಂತೆ.
ಇದು ಬಸವಣ್ಣ ಬಾಯಿಂದ ನೀರು ಬರ್ತಾರದು.
ಬಹಳ ಅದ್ಭುತ ಆಗಿರ್ತಕ್ಕಂಥ ತೀರ್ಥ, ಸ್ನಾನ ಮಾಡಬೇಕು, ಒಳ್ಳೇದು.
ಮಕ್ಕಳಿಗೆಲ್ಲ ಮಾಡಿಸಿದ್ರೆ ಒಳ್ಳೇದೇನಾ?
ಥಂಡಿ ಜ್ವರ, ನೀವು ಕ್ಷೇತ್ರ ಬೇರೆ ಬೇರೆ ಕ್ಷೇತ್ರಕ್ಕೆ ಹೋದ್ರೆ ಅಲ್ಲಿ ಥಂಡಿ ಜ್ವರ ಬರುತ್ತೆ, ಇಲ್ಲಿ ಥಂಡಿ ಜ್ವರ ಬರಲ್ಲ. ಇಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಎಲ್ಲದೂ ಇರುತ್ತೆ, ಪ್ರಸಾದ ಇದೆ. ಊಟ ಮಾಡ್ಕೊಂಡು ಹೋದ್ರೆ ನೀವು ಇದ್ದು ಊಟ ಮಾಡ್ಕೊಂಡು ಹೋಗ್ಬೋದು.
ಇದೆಲ್ಲಿಂದ ಬರ್ತಾರ ನೀರು?
ಇದು ತೀರ್ಥ ಗುರುಗಳ ತಪಶಕ್ತಿಯಿಂದ ಬಂದಿರತಕ್ಕಂಥ ತೀರ್ಥ ಅದು.
ಅಲ್ಲ, ಮೇಲೆ ನದಿ ಏನಾದ್ರೂ ಇದೆಯಾ ಅಂತ?
ನದಿ ಗಿದಿ ಎಲ್ಲಿ ಏನಿಲ್ಲ.
ಇಲ್ಲಿ ಹಂಗೆ ಬರೋದು.
ಹೊಂಡ ಇದೆ, ಆ ಹೊಂಡಕ್ಕೆ ಎಲ್ಲಿಂದ ಬರ್ತಾ ಗೊತ್ತಿಲ್ಲ, ಹೊಂಡ ಕೊಟ್ಟು ತುಂಬುತ್ತೆ, ಬರ್ತಾನೆ ಇರುತ್ತೆ, ಜಲದ ಮೂಲಕ ಬರ್ತದೆ.
ಅಲ್ಲಿ ಏನೋ ನದಿ ಏನೋ ರೀತಿಲ್ಲ. ಇಲ್ಲಿ ಅಲ್ಲಿ ಹೋಗಿ ಇದು ಮಾಡಿದ್ಮೇಲೆ ಟಿಫನ್ ಎಲ್ಲ ಇಲ್ಲೇ ಕೊಡ್ತಾರೆ, ಊಟ ಎಲ್ಲ ಕೊಡ್ತಾರಂತೆ ಪ್ರತಿದಿನ ಯಾವಾಗೂ ಇರುತ್ತೆ ಅಂತ ಹೇಳಿದ್ರು. ಸೊ ತುಂಬ ಚೆನ್ನಾಗಿದೆ ಪ್ಲೇಸ್. ಯಾರಾದರೂ ಈ ಕಡೆ ಬಂದರೆ ಮಸ್ಟ್ ವಿಸಿಟ್ ಅಂತ ಹೇಳ್ಬೋದು. ಊಟಕ್ಕೆ ಬಂದಿದ್ದೀವಿ.
ಅಲ್ಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ಸಿಗಂದೂರು ಕಡೆಗೆ ಹೊರಟ್ವಿ. ತುಂಬ ಚೆನ್ನಾಗಿದೆ ಪ್ಲೇಸು. ನಂಗೆ ತುಂಬ ವ್ಲಾಗ್ ಮಾಡೋಕ್ಕಾಗಿಲ್ಲ, ಎಷ್ಟಾಗುತ್ತೆ ಅಷ್ಟು ಮಾಡಿದ್ದೀನಿ. ಈಗ ಸಿಗಂದೂರು ಬಂದಿದ್ದೀವಿ. ಈಗ ಲಾಂಚ್ ಇಲ್ಲ, ಏನು ಹೇಳಿದ, ಫ್ಲೈಓವರ್ ಮಾಡ್ಬಿಟ್ಟಿದ್ದಾರೆ, ಬ್ರಿಡ್ಜ್ ಮಾಡ್ಬಿಟ್ಟಿದ್ದಾರೆ.
ಲಚ್ಚನ, ಈ ಕಡೆ ನೋಡು ಬಂಗಾರಿ, ಬಂಗಾರಿ ಇಲ್ಲಿ ನೋಡು, ಪಪ್ಪ ನೋಡು.
ನೀರು ಬಂತು ಫುಲ್ ತುಂಬ ಇದೆ.
ಹಿಂಗ್ ಹಿಡ್ಕೊ.
ಲಾಂಚಲ್ಲಿ ಹೋದ್ರೆ ಸಖತ್ತಾಗಿರ್ತಿತ್ತು ಈಗ. ಆ್ಯಕ್ಚುಲಿ ಅದೇ ಒಂಥರ ಚೆನ್ನಾಗಿರ್ತಾ ಇತ್ತು.
ಅವತ್ ಬಂದಾಗ ಇನ್ನ ರೆಡಿ ಮಾಡ್ತಾ ಇರುತ್ತಲ್ಲ ಇದನ್ನ.
ಈಗ ಸಿಗಂದೂರು ರೀಚ್ ಆಗಿದ್ದೀವಿ. ಇಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಬಿಟ್ಬಿಟ್ಟು ಬರೋಣ ಅಂತ. ಗುಂಡು ಮಾಡಿಸ್ಬೇಕು ನನ್ನ ನಾದಿನಿ ಮಗಳಿಗೆ. ಸೊ ಗುಂಡು ಮಾಡಿಸಿ, ನನ್ನ ಬಂಗಾರಿಗೂ ಸ್ನಾನ ಮಾಡಿಸಿಲ್ಲ, ಅವನಿಗಲ್ಲಿ ಅಷ್ಟು ನೀರು ಬಿಸಿ ಬರಲಿಲ್ಲ ಲಾಸ್ಟಿಗೆ. ಇವಾಗ ಸ್ನಾನ ಮಾಡ್ಸೋಣ ಅಂತ. ಬನ್ನಿ, ಹೆಂಗಾಗುತ್ತೆ ದರ್ಶನ ನೋಡೋಣ. ಸಿಕ್ಕಾಪಟ್ಟೆ ಬಿಸಿಲಿದೆ,
ನೀವಂತೆ ಪಪ್ಪ ಅಂತೆ.
ಸಿಕ್ಕಾಪಟ್ಟೆ ರಶ್ ಇದೆ. ಅದು ಎಷ್ಟೊತ್ತಿಗೆ ದರ್ಶನ ಆಗುತ್ತೆ ಗೊತ್ತಿಲ್ಲ. ನೋಡಿ ಅಲ್ಲೆಲ್ಲ ಫುಲ್ ಕ್ಯೂ ಮಾಡ್ಬಿಟ್ಟಿದ್ದಾರೆ. ನೋಡೋಣ ಎಷ್ಟೊತ್ತಿಗಾಗುತ್ತೆ ಅಂತ. ಈಗ ಗುಂಡೆಲ್ಲ ಮಾಡಿಸಿ ಸ್ನಾನ ಮಾಡಿಸಿ ಬಂದಿದ್ದೀವಿ. ಹೆಂಗಾಗಿದೆ ನೋಡಿ, ಗರ್ಲ್ ಬೇಬಿ ಆಗ್ಬಿಟ್ಟಿದ್ದಾನೆ. ಇವಳು ಹೆಣ್ಮಗು ಡ್ರೆಸ್ ಹಾಕೊಂಡಿಲ್ಲ, ಅದಕ್ಕೆ ಅವ್ನು ಗಂಡು ಮಗು ಇವಳಿಗೆ ಹೆಣ್ಮಗು ಮಾಡ್ಬಿಟ್ಟಿದ್ವಿ.
ಎಲ್ಲ ಆ ಕಡೆಯಿಂದ ಬರ್ತಾರೆ ಅಂತೆ.
ಆ್ಯಕ್ಚುಲಾಗಿ ಸಿಗಂದೂರು ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಮಗುಗೆ ಗುಂಡೆಲ್ಲ ಕೊಟ್ವಿ, ನನ್ನ ನಾದಿನಿ ಮಗಳಿಗೆ ಅಲ್ಲಿ ಗುಂಡು ಕೊಡಬೇಕಿತ್ತು. ಸೊ ಗುಂಡೆಲ್ಲ ಮಾಡಿಸಿದಾದ್ಮೇಲೆ ಅಲ್ಲೇ ಎಲ್ಲ ಸ್ನಾನ ಮಾಡಿಸ್ಕೊಂಡು ಬಂದ್ವಿ. ಹೋಗುವಾಗ ಕೇಳೋಣ ಅಂತ ಅಂದ್ಬಿಟ್ಟು ಇಲ್ಲಿ VIP ದರ್ಶನದ್ದು ಎಲ್ಲಿದೆ ಏನು ಅಂತ ಕೇಳಿದ್ರೆ ಅವರು ಅಲ್ಲಿ ವಾಚ್ಮ್ಯಾನ್ ಥರ ಇರ್ತಾರಲ್ಲ, ಅವರು ಸೀರಿಯಸ್ ಆಗಿ ಕರ್ಕೊಂಡೇ ಬಂದು ದೇವಸ್ಥಾನದ ಒಳಗಡೆ ಬಿಟ್ಬಿಟ್ರು. ಇಲ್ಲಿ ಕೂರಿಸಿದ್ರು, ಇಲ್ಲಿ ಪೂಜೆ ಮಾಡಿಸ್ಕೊಳ್ಳಿ ಅಮ್ಮ, ಮಾಡಿಸ್ಬಿಟ್ಟು ಮಡ್ಲಕ್ಕಿ ಕೊಡಬೇಕು ಅಂತಂದೆ. ಸರಿ ಕೊಟ್ಬಿಟ್ಟು ಹೇಳಿ ನನಗೆ, ನಾನು ದೇವ್ರ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ. ನಿಜ ತುಂಬ ಖುಷಿ ಆಯಿತು. ಅಮೌಂಟು ಕೂಡ ಏನೂ ಕೇಳಲಿಲ್ಲ ಅವರು. ಏನೋ ಒಂಥರ ದೇವರೇ ಬಂದು ಕರ್ಕೊಂಬಂದ್ರೇನೋ ಅನ್ನೋ ಥರ ಅನಿಸ್ತು ನನಗೆ. ನಿಜ ತುಂಬ ಖುಷಿ ಆಯಿತು. ಅದೊಂದು ಮಾತ್ರ ಈಸಿಯಾಗಿ ದರ್ಶನ ಆಯಿತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ದೇವ್ರಿಗೆ ಮಡ್ಲಕ್ಕಿ ಕೊಡ್ತಾ ಇದೀವಿ ಇಲ್ಲಿ. ನಿಮಗೆ ಮಡ್ಲಕ್ಕಿ ಇರ್ಬೋದು, ಹಾಗೆ ಸೀರೆ ಇರ್ಬೋದು, ಎಲ್ಲ ಕೂಡ ದೇವಸ್ಥಾನದಲ್ಲೇ ಸಿಗುತ್ತೆ. ನೀವು ಮನೆಯಿಂದನೂ ತೊಗೊಂಡು ಹೋಗ್ಬೋದು. ನಾನೆಲ್ಲ ದೇವಸ್ಥಾನದಲ್ಲೇ ತೊಗೊಂಡೆ. ಸೊ ದೇವಸ್ಥಾನದಲ್ಲೇ ತೊಗೊಂಡು ಅಲ್ಲೇ ಎಲ್ಲ ಪ್ಲೇಟಿಗೆಲ್ಲ ಇಟ್ಬಿಟ್ಟು ಅಲ್ಲೇ ಕೊಟ್ಟೆ. ಆ್ಯಕ್ಚುಲಿ ಮಡ್ಲಕ್ಕಿನ ದೇವಸ್ಥಾನದಲ್ಲಿ ತೊಗೊಳೋದಕ್ಕಿಂತ ಮನೆಯಿಂದ ತೊಗೊಂಡು ಹೋಗಬೇಕು ಅಂತ ಹೇಳ್ತಾರೆ. ಬಟ್ ನಾವು ತುಂಬ ಹತ್ರ ಹೋಗ್ತಾ ಇದ್ರಿಂದ ಅದನ್ನು ಲಗೇಜ್ ಜೊತೆ ಹಾಕಿದ್ರೆ ಕಾಲು ಟಚ್ ಆಗೋದು ಈ ಥರದ್ದೆಲ್ಲ ಆಗುತ್ತಲ್ಲ. ಸೊ ಅದಕ್ಕೆ ಯಾಕೆ ಸುಮ್ಮನೆ ರಿಸ್ಕ್ ಅಂತ ಅಂದ್ಬಿಟ್ಟು ನಾನೆಲ್ಲ ಅಲ್ಲೇ ತೊಗೊಂಬಿಡೋಣ ಅಂತ ಅಂದ್ಕೊಂಡೆ. ಸೊ ಅಲ್ಲೇ ಮಡ್ಲಕ್ಕಿ ತೊಗೊಂಡು ಈಗ ಕೊಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆ ಕೂಡ ಸ್ವಾಮಿಗಳು ಕೂತು ಸಂಕಲ್ಪ ಪೂಜೆ ಎಲ್ಲ ಮಾಡಿಸಿದ್ರು.
ಸಿಕ್ಕಾಪಟ್ಟೆ ರಶ್ ಇದೆ ಇಲ್ಲೂ ಕೂಡ, ಏನ್ ಮಾಡೋಕ್ಕಾಗೋದಿಲ್ಲ.
ಬನ್ನಿ ಕೊಕ್ಕ ಕೊಕ್ಕ ಬಲ್ಲಿ ಬಾ. ತಲೆ ತಗೊಂಡು ಬಾ.
ಈಗ ಕೊಲ್ಲೂರು ಮೂಕಾಂಬಿಕಾಗ್ ಬಂದ್ವಿ, ದರ್ಶನ ಚೆನ್ನಾಗಾಯ್ತು. ಫುಲ್ ರಶ್ ಇದೆ ಇಲ್ಲೂ ಕೂಡ. ಸ್ಪೆಷಲ್ ದರ್ಶನಕ್ಕೆ ಬಂದ್ವಿ, ಸ್ವಲ್ಪ ದರ್ಶನ ಬೇಗ ಆಯ್ತು. ಅದಕ್ಕೆ ಸ್ಪೆಷಲ್ ದರ್ಶನ ಬಂದಿಲ್ಲ ಅಂದ್ರೆ 2 ಅವರ್ ಆದ್ರೂ ಹಾಕ್ತಾರೆ. ಈಗ ದರ್ಶನ ಎಲ್ಲ ಆಯ್ತು. ನೀವೆಲ್ಲ ಇಲ್ಲಿ ಬಾಯ್.
ನೋಡೋಣ.
ಗುಂಡನ ನೀವು ನೀವು ಹೂಹೂ. ಏನಲ್ಲ.
ಹಾಗೆ ಇಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬಂದು ಲಾಸ್ಟ್ ವಿಡಿಯೋ ಲಾಸ್ಟ್ ಟೈಮೇ ಒಂದ್ಸರಿ ತೋರಿಸಿದೆ ನಾನು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಯಾರಾದರೂ ಹೋಗಬೇಕು ಅಂತ ಈ ಕಡೆ ಹೋಗ್ತಿದ್ರೆ ಬನ್ನಿ. ತುಂಬ ಅಂದರೆ ತುಂಬ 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 ಚೆನ್ನಾಗಿದೆ. ಒಳಗಡೆ ಎಲ್ಲ ವಿಡಿಯೋ ಮಾಡೋಂಗಿಲ್ಲ, ಬಟ್ ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಂತೂ ಫುಲ್ ಟೈರ್ಡ್ ಆಗ್ಬಿಟ್ಟಿದ್ದೀನಿ. ನಾಗರದ್ದು ಏನು ಮುಟ್ಟಬಾರ್ದು ಯಾವತ್ತೂ ಅಷ್ಟೇ.
ಇದು ಮುಟ್ಬಾರ್ದ?
ಯಾವುದು ಅಷ್ಟೇ, ನಾಗರ ಕಲ್ಲಿರೋದು ಏನು ಮುಟ್ಟಕೂಡ್ದು ನಾವು.
ಆ ಆನೆಗಳು ಮುಟ್ಬಾರ್ದ?
ರೀ
ಬಾ.
ಇರಿ, ಆಚೆ ತೆಗಿಬೋದಮ್ಮ, ಒಳಗಡೆ ತೆಗಿಕೂಡ್ದಷ್ಟೇ. ನೋಡುದಾ, ನಾನೇನು ಹೇಳ್ದೆ? ಅವನ್ಗೇನ್ ಗೊತ್ತಿತ್ತ ಪಾಪ, ಇರಿ.
ಅವ್ರು ಅಲ್ಲಿ ಮುಟ್ಸ್ಕೊಳಲ್ಲ, ಅವರು ಇದು ಮಾಡ್ತಾರೆ. ಹಾ.
ಹಾಗೆ ಅಲ್ಲಿಂದ ನಾವು ಬಂದಿದ್ದು ಆನೆಗುಡ್ಡ ಗಣಪತಿ ದೇವಸ್ಥಾನ. ನಿಜ ನನಗೆ ವ್ಲಾಗ್ ಎಡಿಟ್ ಮಾಡುವಾಗ ಗೊತ್ತಾಗ್ತಾಯಿದೆ ಎಷ್ಟು ಮಟ್ಟಿಗೆ ನಾನು ವ್ಲಾಗ್ ಮಾಡಿದ್ದೀನಿ ಅಂತ. ಮಗು ಇಟ್ಕೊಂಡು ನನಗೆ ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಸ್ಬೆಂಡ್ ಕೂಡ ಡ್ರೈವಿಂಗಲ್ಲಿದ್ದರು, ಮಗನಿಗೆ <laughs> ನಿದ್ದೆಯಲ್ಲಿದ್ದ ಅದು. ಸೊ ಎಷ್ಟಾಗುತ್ತೆ ಅಷ್ಟನ್ನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ಉಡುಪಿಗೆ ಹೋಗೋಣ ಅಂತ.
ಈಗ ನಾವು ಉಡುಪಿಗೆ ಬಂದಿದ್ದೀವಿ. ಸೊ ಫುಲ್ ಟೈರ್ಡ್ ಆಗಿದ್ದೀನಿ. ಉಡುಪಿಗೆ ಬಂದಿದ್ದೀವಿ, ಬನ್ನಿ ಶ್ರೀಕೃಷ್ಣನ ದರ್ಶನ ಮಾಡ್ಕೊಂಡು ಬರೋಣ. ಕೊಡು.
ಎತ್ಕೊಂತೀನಿ ಬಿಡು. ಕೊಡ. ಎಷ್ಟಂತೆ? ಎಷ್ಟಂತೆ?
ಉಡುಪಿನೂ ಕೂಡ ತುಂಬ ರಶ್ ಇತ್ತು. ಉಡುಪಿಯಲ್ಲಿ ದರ್ಶನ ಮಾಡಿಕೊಂಡು ಅಲ್ಲೇ ರೂಮ್ ಮಾಡೋಣ ಅಂತ ನೋಡಿದ್ವಿ. ರೂಮು ಕೂಡ ಯಾವುದು ಸಿಗಲಿಲ್ಲ. ಸರಿ, ಧರ್ಮಸ್ಥಳಕ್ಕೆ ಹೊರಟ್ಬಿಡೋಣ ಅಂದ್ಬಿಟ್ಟು ಹೊರಟ್ವಿ. ಅಂದಿ ವೇಲೆ ರೂಮ್ ಮಾಡಿ ಅಲ್ಲೇ ಫ್ರೆಶ್ ಅಪ್ ಆಗಿ ಧರ್ಮಸ್ಥಳದಲ್ಲಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಬಂದಲ್ಲ, ಅವರೇ ಹೇಳಿದಂತೆ ನೀನು ಹೋಗು ಕ್ಯಾಪ್ಟನ್ ಆಗ್ತೀಯ ಅಂತ.
ಧರ್ಮಸ್ಥಳಕ್ಕೆ ಹೋಗ್ತಾ ಇದೀವಿ. ನಿಜ ಏನು ವ್ಲಾಗ್ ಮಾಡೋಕ್ಕಾಗ್ತಿಲ್ಲ ಪಾಪ.
ಅವನು ಸುಮ್ಮನೆ ನಕ್ಕೊಂಡ್ ಬಂದಂತೆ.
ಇಲ್ಲಿ ಮಲಗ್ಬಿಟ್ಟಿದ್ದಾನೆ, ಆರಾಮಾಗಿ ಮಲಗ್ಬಿಟ್ಟಿದ್ದಾನೆ.
ಮತ್ತೆ ನೋಡಿ, ಇವಾಗ ಇದಕ್ಕೆ T20 captain ಅದಲ್ಲ, ಮತ್ತೆ ವಾಪಸ್ ಬಂದಿದ್ದಂತೆ. ಅದೇ ಅವಾಗ ಅದಕ್ಕೆ ವಾಪಸ್ ಬಂದು ಮತ್ತೆ.
ಈಗ ಮುಡಿ ಕೊಡಕ್ ಬಂದಿದ್ದೀವಿ. ಸೊ ಅವನ ಫಸ್ಟ್ ಹೇರ್ಸ್ ಹೋಗುತ್ತೆ, ಹೆಂಗಾಗುತ್ತೆ ಯಾರಿದ್ದು ಕೂದಲೆಲ್ಲ ಹೋಗ್ಬಿಡುತ್ತೆ. ಈಗ ಹೊಟ್ಟೆ ಉರಿತದೆ. ಇಷ್ಟು ದಿನ ಮಂಡೆ ಕೊಟ್ಟರೆ ಸಾಕು ಮಗುಗೆ ಆರಾಮಾಗುತ್ತೆ ಅನ್ಕೋತಾ ಇದ್ದೆ. ಹಾಯ್ ಮಾಡು. ಈಗ ಕೂದಲೆಲ್ಲ ಹೋಗುತ್ತೆ, ಗಲಾಟೆ ಮಾಡ್ತಾನ ಏನು ಅನ್ನೋದೇ ಒಂಥರ ಭಯ ಅನಿಸ್ತದೆ. ನೋಡೋಣ ಹೆಂಗ್ ಮಾಡ್ತಾನೆ ಏನೋ ಅಂತ. ಅಣ್ಣ,
ಇಲ್ಲ ಇಲ್ಲ.
ಈ ಬಂಗಾರಿ ಎಲ್ಲ ಕೂದಲೆಲ್ಲ ಚಿನ್ನಿದ.
ಇರ್ಲಿ ಬಿಡು. ಆಯ್ತು, ಇಲ್ಲ ಇಲ್ಲ, ತಪ್ಪು ನೋಡ್ಬೇಡ ಅಲ್ಲಿ.
ಅಮ್ಮ ಇಲ್ಲಿ ಮಾಮಿ.
ಕೈ ಒಳಗೆ ಕೈ. ಹಾ ಹಾ, ಇಲ್ಲ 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 ಅಮ್ಮ, ಬ್ಯಾಂಗಲ್ ಬಂಗಾರ ಎಲ್ಲಿ? ಅಣ್ಣ ನೋಡು. ಏ
ಹುಷಾರು ಹುಷಾರು.
ಇಲ್ಲ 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 ಬಂಗಾರ. ಇಲ್ಲ.
ಬಿಡಿ ಬಿಡಿ, ಆಮೇಲೆ ತಕೊಂಡೋಣ ಬಿಡಿ.
ಏ ಬಾಯಿ ಇಲ್ಲ.
ಬಾಯೊಳಗೆ ಹೋಗೈತಲ್ಲ.
ಫ್ರಂಟ್ ಫ್ರಂಟ್ ಕನ್ನಡ ಕನ್ನಡ ಫುಲ್. ಇಲ್ಲ ಇಲ್ಲ ಇಲ್ಲ, ಕ್ರಾಸ್ ಮಾಡು. ಒಂದುವರೆ
ಗುಂಡಣ್ಣ ಇಲ್ಲ ಮಮ್ಮಿ, ಖರ್ಚಿಪ್ ಐತೆ ಇಟ್ಕೊಂಬ ಅದ್ರಲ್ಲಿ.
ನೋಡ್ಕೊ ಇನ್ನೊಂದ್ಸಲ ಎಲ್ಲ.
ನನ್ ಬಂಗಾರಿ ಕೂದ್ಲು ಗುಂಡಾಗೋಯ್ತು. ಅವನ್ ಥರನೇ ಇಲ್ಲ ಅದು, ಯಾರೋ ಬೇರೆ ಪಾಪ ಬಂದ್ಬಿಟ್ಟಿದ್ದಾನೆ. ಆರ್ಯನಲ್ಲ ಇದು.
ಇಲ್ಲ ಇಲ್ಲ ಇಲ್ಲ.
ಸ್ನಾನ ಮಾಡಿಸ್ಬೇಕೀಗ.
ತಗೋ ತಗೋ.
ಇರುಕ ಇದು ಕೂದಲು ಕೈ.
ಕೂದಲು ತಿಕ್ಕಿ ನಾನು.
ಇದ್ರಲ್ಲಿ ಕೂದ್ಲ?
ಕೂದಲು ಐತೆ, ಗುಂಡೆ ತೆಗಿ ಕೂದಲು.
ಹೋಗ್ಬೇಕಾ?
ಇವೆಲ್ಲ.
ಚೆನ್ನಾಗಿಲ್ಲ ಅಮ್ಮ, ಆರ್ಯನ್ ಇವಾಗ. ಆರ್ಯನ್ ಚೆನ್ನಾಗಿಲ್ಲ ಅಮ್ಮ. ಇಲ್ಲಿ ಎಷ್ಟು ನೀಟಾಗಿದೆ ನೋಡು ಅವ್ನ್ ಗುಂಡು.
ಅರೆ, ಎಲ್ಲೋ ಬಿದ್ದಿಲ್ಲ, ಕೂದ್ಲಿದ್ದೀರಾ ಗುಡ್ಡ.
ಇಲ್ಲಿ ನೋಡಿ ಬಂಗಾರಿ. ಅಯ್ಯೋ, ಎಷ್ಟು ಚೆನ್ನಾಗಿದೆ ಚಿನ್ನಿ. ಅಮ್ಮ, ಪಿಳ್ಳು ಮುಖ ಆಗ್ಬಿಟ್ಟೈತಲ್ಲ.
ಎಷ್ಟು ಚಿಕ್ಕದಾಗಿ ಹೋಗೋನೆ ನೋಡಿ, ಯಾರಪ್ಪ.
ಈಗ ಗುಂಡ್ ಮಾಡಿಸಿದಾಯ್ತು, ಬಂಗಾರಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದೀವಿ. ಈಗ ಹೊರಡೋದು. ಮಗು 1 ಇಯರ್ ಒಳಗಿದ್ರೆ ಡೈರೆಕ್ಟ್ ದರ್ಶನ ಬಿಡ್ತಾರೆ ಅಂತ ಹೇಳಿದಾರಂತೆ. ಸೊ ನೋಡೋಣ ಎಷ್ಟು ಮಟ್ಟಿಗೆ ಬಿಡ್ತಾರೆ ಏನು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ಅವ್ನಿಗೆ ಅಲ್ಲೇ ಸ್ನಾನ ಮಾಡಿಸ್ಕೊಂಡು ಬಂದಿದ್ದೆ, ಸುಮ್ಮನೆ ಇಲ್ಲಿ ಎಷ್ಟು ನೀರು ಸಿಗುತ್ತೋ ಏನೋ ಅಂತ. ರೂಮ್ ಮಾಡೋಕೆ ಹೋಗ್ಲಿಲ್ಲ ನಾವು, ಅಲ್ಲೇ ಬಿಸಿನೀರು ಕೊಡ್ತಾರೆ ಹೋಟೆಲಲ್ಲಿ, ಒಂದು ಬಕೆಟ್ ಕೊಟ್ಟರು. ಸರಿ ಅಂದ್ಬಿಟ್ಟು ಅದರಲ್ಲೇ ಸ್ವಲ್ಪ ಸ್ನಾನ ಮಾಡಿಸಿ ಈಗ ಹೊರಡ್ತಾ ಇದೀವಿ. ನನ್ನ ಮಗನಿಗೆ ಇವನಿಗೆ ಹೇಳ್ದೆ ದೊಡ್ಡವ್ನು ಮಾಡಿಸು ಅಂತ, ಮಾಡಿಸಿಲ್ಲ, ಮಾಡಿಸಲ್ಲ. ನಾನು ಮಂತ್ರಾಲಯದಲ್ಲಿ ಮಾಡಿಸ್ತಾನೆ. ಹಿಂಗಾಗುತ್ತೆ ದರ್ಶನ. ಫುಲ್ ರಶ್ ಇದೆ ಅಂತೆ. ಅಮ್ಮ ಅತ್ತೆ ಅವರೆಲ್ಲ ಹೊರಟಿದ್ದಾರೆ, ನಾದಿನಿ ಎಲ್ಲ.
ಏನಪ್ಪ?
ಸೊ ಫುಲ್ ರಶ್ ಇದೆ. 200 ರುಪೀಸ್ ದರ್ಶನಕ್ಕೆ ಹೊರಡ್ತೀವಿ ನಾವು ಅಂತ, ನಮ್ಮನ್ನು ಡೈರೆಕ್ಟ್ ಬಿಡ್ತಾರ ಅಂತ. ಬಿಡ್ಲಿ ಮಂಜುನಾಥ ಅಂದ್ಕೊಂಡು ಹೊರಡೋಣ. ಫುಲ್ ಫುಲ್ ರಶ್ ಇದೆ ದೇವಸ್ಥಾನದ ಹತ್ರ. ನೋಡ್ಬೇಕು ಒಳಗೆ ಹೆಂಗಿದೆ ಅಂತ. ಅಲ್ಲಿ ಫುಲ್ ಕ್ಯೂ ಇದೆ ಅಂತೆ. ನಮಗೆ ಬಿಟ್ಬಿಟ್ರೆ ಸಾಕು. ಯಾರು ಹೇಳಿದ್ರಿ ನಿಮಗೆ?
ನಾವಿಲ್ಲಿ ಬಂದು 1 ಇಯರ್ ಒಳಗಿದ್ರೆ ಬಿಡ್ತಾರಂತಲ್ಲ ಡೈರೆಕ್ಟ್ ಅಂತ ಕೇಳಿದ್ರೆ, ಇಲ್ಲ 6 ಮಂತ್ಸ್ ಒಳಗಿದ್ರೆ ಮಾತ್ರ ಬಿಡೋದು ಅಂತ ಹೇಳಿಬಿಟ್ರು. ಯಪ್ಪ, ಏನಪ್ಪ ಮಾಡೋದೀಗ, 200 ರುಪೀಸ್ ದರ್ಶನಕ್ಕೆ ಹೋದರೂ ಕೂಡ ರಶ್ ಜಾಸ್ತಿ ಇರುತ್ತೆ ಅಂತಂದರು. ಅದಕ್ಕೆ ಇಲ್ಲಿ ಆಫೀಸಲ್ಲಿ ಹೋಗಿ ಮಗು ಚಿಕ್ಕದಿದೆ ಅಂತ ಹೇಳಿ ಪರ್ಮಿಷನ್ ತೊಗೊಂಡು 4 ಮೆಂಬರ್ಸ್ಗೆ VIP ದರ್ಶನಕ್ಕೆ ಪಾಸ್ ಕೊಟ್ಟರು. ಅಲ್ಲಿಂದ ಹೋಗಿ ದರ್ಶನ ಮಾಡಿದ್ವಿ.
ದರ್ಶನ ಎಲ್ಲ ಆಯಿತು, ಅದೆಲ್ಲ ಆಯಿತು, ಹೊರಡೋದಿಲ್ಲ. ಈಗ ಎಲ್ಲಿದ್ದಾನೆ? ನಾನು ಗುಡ್ ಮಾಡಿಸಿಲ್ಲ ಕಳ್ಳ. ಈಗ ಊಟ ಎಲ್ಲ ಮುಗಿಸ್ಕೊಂಡ್ವಿ, ಈಗ ಕಾರ್ ಹತ್ರ ಹೋಗ್ಬೇಕು ಮೇಲೆ.
ದರ್ಶನ ಮುಗಿಸಿ ಊಟ ಮಾಡಿದ್ವಿ. ನಮ್ಮದು ಬೇಗ ಆಯಿತು. ಅಮ್ಮ ಮತ್ತು ನಾದಿನಿಯವರೆಲ್ಲ ಹೋಗಿದ್ರಲ್ಲ, ಅವ್ರು 9:30ಗೆ ಕಳಿಸಿದೆ ನಾನು ಅಲ್ಗೂ. ನಾವು ಗುಂಡೆಲ್ಲ ಮಾಡಿಸ್ಕೊಂಬರ್ತೀವಿ, ಅಷ್ಟರಲ್ಲಿ ನೀವು ದರ್ಶನಕ್ಕೆ ಹೋಗಿ ಅಂತ ಹೇಳಿ. ಅವ್ರು 9:30ಗೆ ಹೋದವ್ರು 2 ಗಂಟೆಗೆ ಬಂದಿದ್ದಾರೆ ಆಚೆ. ಫ್ರೀ ದರ್ಶನ ಅಂತೂ ಫುಲ್ ಕ್ಯೂ ಇತ್ತು ಅಂತ 200 ರುಪೀಸ್ ಸ್ಪೆಷಲ್ ದರ್ಶನ ಬರುತ್ತಲ್ಲ, ಅದಕ್ಕೆ ಹೋಗಿದ್ರು ಅಷ್ಟೊತ್ತಾಯಿತು.
ನಾವೇನು ಮಾಡೋದು, ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ವಿ. ಕಾರ್ಕಿನೂ ಅವ್ರ ಹತ್ರನೇ ಇದ್ಬಿಟ್ಟಿತ್ತು. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು ನಾವು. ಇಲ್ಲೇ ಇಷ್ಟು ರಶ್ ಇದೆ, ಇಲ್ಲಿ ಧರ್ಮಸ್ಥಳಕ್ಕೆ ಬರೋರೆಲ್ಲ ಕುಕ್ಕೆ ಸುಬ್ರಹ್ಮಣ್ಯಕ್ಕೂ ಹೋಗೇ ಹೋಗ್ತಾರೆ. ಈಗ ಕಾರ್ತಿಕ ಮಾಸ ಆಗಿರೋದ್ರಿಂದ ಶಿವನಿಗೆ ತುಂಬ ಪ್ರಿಯ ಅಲ್ಲ, ಸೊ ಎಲ್ಲರೂ ಬಂದುಬಿಟ್ಟಿದ್ರು ಅನಿಸುತ್ತೆ, ಫುಲ್ಲು ರಶ್ಶು. ಸೊ ಅಲ್ಲಿಂದ ಅತ್ತೆ ಸೂರ್ಯ ದೇವಸ್ಥಾನಕ್ಕೆ ಹೋಗಬೇಕು ಅಂದರು ಹೇಗೂ ಸರಿ ಅಂದ್ಬಿಟ್ಟು ಅಲ್ಲಿ ಹೋದ್ವಿ. ಅಲ್ಲಿ ಹೋದರೆ ಅಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು ಸೂರ್ಯ ದೇವಸ್ಥಾನ. ಅಲ್ಲಿ ಏನಾದರೂ ಹರಕೆ ಮಾಡ್ಕೊಂಡಿದ್ರೆ ಮಣ್ಣಿಂದು ವಿಗ್ರಹಗಳನ್ನ ಕೊಡ್ತಾರಲ್ಲ, ಅಲ್ಲೋಗಿ ಅಲ್ಲೇ ಸುಮ್ಮನೆ ದರ್ಶನ ಮಾಡ್ಕೊಂಡು ಬಂದ್ವಿ. ದೇವಸ್ಥಾನ ಕ್ಲೋಸ್ ಇತ್ತು, ಊಟ ಕೊಟ್ಟರು, ಊಟ ತಿನ್ಕೊಂಡು ಬಂದ್ವಿ. ಅಲ್ಲಿಂದ ಉಜ್ರಿಗೆ ಹೋಗೋಣ ಅಂತ ಹೊರಟಿದ್ವಿ. ಮಧ್ಯದಲ್ಲಿ ಸೋಡಾ ಅಂಗಡಿ ಸಿಕ್ತು.
ನೋಡ್ದವನು
ಎಕ್ಸ್ಪರ್ಟ್ ಅವನವೆಲ್ಲ ನೋಡು, ಒಂದು ಚೂರು ಚೆಲ್ಲಿಲ್ಲ.
ಒಂದು ಸಿಪ್ಪು ಬಿಡ್ಲೇ ಇಲ್ಲಪ್ಪ, ಕುಡ್ದಾಕಿದ್ನು. ಚೆಲ್ಲಿತ್ತು ಸ್ವಲ್ಪ.
ಇನ್ನೊಂದು ಕುಡಿ ಅಂದ್ರೆ ಕುಡಿತಾನೆ.
ವೆರಿ ಗುಡ್ ಕಂದಮ್ಮ.
ಅಲ್ಲಿಂದ ನಾವು ಬಂದಿದ್ದು ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ. ಸೊ ಇಲ್ಲಿ ದರ್ಶನ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೇ ಬಂದ್ವಿ. ಮಧ್ಯದಲ್ಲಿ ನಿಲ್ಲಿಸಿ ಊಟ ಎಲ್ಲ ತಿನ್ಕೊಂಡು, ತುಂಬ ವ್ಲಾಗ್ ಮಾಡೋಕ್ಕಾಗಿಲ್ಲ, ಮಗುನ ಇಟ್ಕೊಂಡು ಕಷ್ಟ ಆಗುತ್ತೆ. ಅಮ್ಮ ಅತ್ತೆ ಎಲ್ಲರ ಹತ್ರನೂ ಇದ್ದ ಅಂದರೂ ಕೂಡ ಕಾರಲ್ಲಿ ಅವನು ಸ್ವಲ್ಪ ನನ್ನ ಹತ್ರನೇ ಇರ್ತಿದ್ದ. ಏನೋ ಗೊತ್ತಿಲ್ಲ, ವ್ಲಾಗ್ ಮಾಡೋಕ್ಕಂತೂ ನಿಜ ಜಾಸ್ತಿ ಆಗಲೇ ಇಲ್ಲ ನನಗೆ. ಅಮ್ಮನ್ನ ನಾದಿನಿಯವ್ರನ್ನ ಎಲ್ಲ ಬಿಟ್ಟು ನಾವು ಬರೋಷ್ಟ್ರಲ್ಲಿ ಅರ್ಲಿ ಮಾರ್ನಿಂಗೇ ಆಗಿತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್.